ಅಮೆರಿಕಾದಲ್ಲಿ ಅಧಿಕೃತವಾಗಿ, ಕಾನೂನುಬದ್ಧವಾಗಿ ಹತ್ತಾರು ವರ್ಷಗಳಿಂದ ವಾಸ ಮಾಡ್ತಾ, ಅಲ್ಲಿಯೇ ಉದ್ಯೋಗ ಉದ್ಯಮ ಮಾಡ್ತಿದ್ರೂ ಇನ್ನೂ ಗ್ರೀನ್ ಕಾರ್ಡ್ ಸಿಗದವರ ಪಟ್ಟಿ ದೊಡ್ಡದಿದೆ. ಶಾಶ್ವತವಾಗಿ ಅಮೆರಿಕಾದಲ್ಲಿ ನೆಲೆಸೋಕೆ ಗ್ರೀನ್ ಕಾರ್ಡ್ ಅನ್ನೋ ಭದ್ರತಾ ಚೀಟಿ ಬೇಕೇ ಬೇಕು. ಇಲ್ಲದಿದ್ರೆ H-1B ವೀಸಾದಂಥ ಉದ್ಯೋಗದ ಅನುಮತಿ ಆಧಾರದಲ್ಲೇ ಕೊನೆಯವರೆಗೂ ಉಳಿಯೋದು ಕಷ್ಟ. ಈಗ ಉಳಿಕೆಯಾಗಿರುವ ಅರ್ಜಿಗಳ ಲೆಕ್ಕ ನೋಡಿದ್ರೆ ಕೆಲವರಿಗೆ ಅವರ ಜೀವಿತ ಕಾಲದಲ್ಲೇ ಗ್ರೀನ್ ಕಾರ್ಡ್ ಪಡೆಯೋದು ಅನುಮಾನ. ಇಂಥ ಪರಿಸ್ಥಿತಿ ದಾಟಿ ಹಲವು ವರ್ಷಗಳ ಸಾಲಿನಲ್ಲಿ ಮುಂದಕ್ಕೆ ಜಿಗಿದು ಬಹುಬೇಗ ಇಂಟರ್ವ್ಯೂ ಹಂತಕ್ಕೆ ಬರಲು ಒಂದು ಪ್ರೀಮಿಯಂ ಆಯ್ಕೆಯ ಪ್ರಸ್ತಾಪವನ್ನ ಮುಂದಿಡಲಾಗಿದೆ. ಇದಕ್ಕಾಗಿ 20,000 ಡಾಲರ್ನಷ್ಟು ಶುಲ್ಕ ಪಾವತಿಸಬೇಕಾಗುತ್ತೆ. ಏನಿದು ಹೊಸ ಪ್ರಸ್ತಾಪ? ಇದರಿಂದ ಯಾರಿಗೆಲ್ಲ ಉಪಯೋಗ? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಅಮೆರಿಕಾದಲ್ಲಿ Dignity Act 2025, ದುಡ್ಡು ಕೊಟ್ರೆ ಶೀಘ್ರದಲ್ಲೇ ಗ್ರೀನ್ ಕಾರ್ಡ್. ಅಮೆರಿಕಾದಲ್ಲಿ ನೆಲೆಸುವುದಕ್ಕಾಗಿ ವರ್ಷಗಳಿಂದ ಗ್ರೀನ್ ಕಾರ್ಡ್ಗಾಗಿ ಕಾಯುತ್ತಿರುವ ಲಕ್ಷಾಂತರ ಜನರಿಗೆ ಇದು ನಿಜಕ್ಕೂ ದೊಡ್ಡ ಸುದ್ದಿ. ಅಮೆರಿಕಾದ ಸಂಸದರು Dignity Act 2025 ಹೊಸ ವಲಸೆ ಮಸೂದೆಯನ್ನ ಸಂಸತ್ತಿನ ಮುಂದಿಟ್ಟಿದ್ದಾರೆ. ಇದು ಜಾರಿಯಾದರೆ ಗ್ರೀನ್ ಕಾರ್ಡ್ ಪಡೆಯುವ ಪ್ರಕ್ರಿಯೆಯಲ್ಲಿ ಮಹತ್ವದ ಬದಲಾವಣೆಯಾಗಲಿದೆ. ಮೊದಲನೆಯದಾಗಿ, ಗ್ರೀನ್ ಕಾರ್ಡ್ ಪಡೆಯುವುದರಲ್ಲಿ ಇರುವ ಅತಿದೊಡ್ಡ ಸಮಸ್ಯೆ ಅಂದ್ರೆ ಬಹಳಷ್ಟು ವರ್ಷಗಳು ಕಾಯಬೇಕಿರೋದು. ಕುಟುಂಬ ಆಧಾರಿತ ಮತ್ತು ಉದ್ಯೋಗ ಆಧಾರಿತ ವಿಭಾಗಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಭಾರತದಂತಹ ದೇಶಗಳಿಂದ ಬರುವವರಿಗೆ ಈ ಕಾಯುವಿಕೆಯ ಅವಧಿ 10 ವರ್ಷಗಳನ್ನೇ ದಾಟುತ್ತದೆ. ಇಂಥ ಸಮಸ್ಯೆಯನ್ನ ಬಗೆಹರಿಸುವುದೇ ಡಿಗ್ನಿಟಿ ಆಕ್ಟ್ನ ಪ್ರಮುಖ ಉದ್ದೇಶಗಳಲ್ಲಿ ಒಂದು. ಇನ್ನು ಈ ಮಸೂದೆಯು ಜಗತ್ತಿನಾದ್ಯಂತ ಗಮನ ಸೆಳೆಯೋಕೆ ಪ್ರಮುಖ ಕಾರಣ ಪ್ರೀಮಿಯಂ ಪ್ರಾಸೆಸಿಂಗ್ ಆಯ್ಕೆ. 10 ವರ್ಷಗಳಿಂದ ಹೆಚ್ಚು ಕಾಲ ಗ್ರೀನ್ ಕಾರ್ಡ್ಗಾಗಿ ಕಾಯುತ್ತಿರುವ ಅರ್ಜಿದಾರರು $20,000 ಶುಲ್ಕವನ್ನ ಪಾವತಿಸಿ ತಮ್ಮ ಅರ್ಜಿಯನ್ನ ಬಹಳ ಮುಂದಕ್ಕೆ ತರಬಹುದು. ಈ ಮೂಲಕ ಅವರು ಫಾಸ್ಟ್ ಟ್ರ್ಯಾಕ್ ಆಗಿ ದೀರ್ಘಾವಧಿಯ ಸರತಿ ಸಾಲನ್ನ ತಪ್ಪಿಸಿ ಬೇಗನೆ ಗ್ರೀನ್ ಕಾರ್ಡ್ ಪಡೆಯಲು ಸಾಧ್ಯವಾಗುತ್ತದೆ. 2035ರ ವೇಳೆಗೆ 10 ವರ್ಷಗಳಿಗಿಂತ ಹೆಚ್ಚು ಕಾಲ ಕಾಯುತ್ತಿರುವವರ ಬ್ಯಾಕ್ಲಾಗ್ ಅನ್ನು ಸಂಪೂರ್ಣವಾಗಿ ಕಡಿಮೆ ಮಾಡೋದು ಈ ಯೋಜನೆಯ ಗುರಿಯಾಗಿದೆ. ಆದರೆ 17 ಲಕ್ಷ ರೂಪಾಯಿ ಶುಲ್ಕ ಕೂಡ ಕಡಿಮೆ ಏನು ಅಲ್ವಲ್ಲ. ಈ ಮಸೂದೆಯ ಮತ್ತೊಂದು ಪ್ರಮುಖ ಅಂಶ ಅಂದ್ರೆ ಪ್ರತಿ ದೇಶದ ವಾರ್ಷಿಕ ಗ್ರೀನ್ ಕಾರ್ಡ್ ಮಿತಿಯನ್ನ ಈಗಿನ ಶೇಕಡ 7ರಿಂದ 17ಕ್ಕೆ ಹೆಚ್ಚಿಸುವುದು. ಇದರಿಂದ ಭಾರತದಂತಹ ಅತಿ ಹೆಚ್ಚು ಅರ್ಜಿದಾರರಿರುವ ದೇಶಗಳಿಗೆ ದೊಡ್ಡ ಅನುಕೂಲವಾಗಲಿದೆ. ಯಾಕೆಂದ್ರೆ ಸದ್ಯದ 7% ಮಿತಿಯಿಂದಾಗಿ ಭಾರತೀಯರು ದಶಕಗಳ ಕಾಲ ಕಾಯಬೇಕಾದ ಪರಿಸ್ಥಿತಿ ಇದೆ. ಈ ಮಿತಿಯನ್ನ ಹೆಚ್ಚಿಸುವುದರಿಂದ ಕಾಯುವಿಕೆಯ ಅವಧಿಯು ತುಂಬಾ ಕಡಿಮೆಯಾಗುವ ನಿರೀಕ್ಷೆ ಇದೆ. ಅಷ್ಟೇ ಅಲ್ಲ, ಈ ಮಸೂದೆಯು ಡಾಕ್ಯುಮೆಂಟೆಡ್ ಡ್ರೀಮರ್ಸ್ಗಳಿಗೂ ರಕ್ಷಣೆ ನೀಡುತ್ತದೆ. ಅಂದ್ರೆ ಪೋಷಕರ ಉದ್ಯೋಗ ವೀಸಾದ ಮೇಲೆ ಅಮೆರಿಕಕ್ಕೆ ಬಂದು ಅಲ್ಲಿಯೇ ಬೆಳೆದು ಗ್ರೀನ್ ಕಾರ್ಡ್ ಬರೋದಕ್ಕೆ ಮುಂಚೆಯೇ 21 ವರ್ಷ ವಯಸ್ಸು ತುಂಬಿದವರು. ಮಕ್ಕಳಿಗೆ 21 ವರ್ಷ ವಯಸ್ಸು ತುಂಬುತ್ತಿದ್ದಂತೆ ಅವರು ತಮ್ಮ ಕಾನೂನುಬದ್ಧ ಸ್ಥಾನಮಾನವನ್ನ ಕಳೆದುಕೊಳ್ಳುವ ಅಪಾಯದಲ್ಲಿರುತ್ತಾರೆ. ಕನಿಷ್ಠ 10 ವರ್ಷಗಳ ಕಾಲ ಕಾನೂನುಬದ್ಧವಾಗಿ ಅಮೆರಿಕಾದಲ್ಲಿ ವಾಸವಾಗಿರುವ ಇಂತಹ ಮಕ್ಕಳಿಗೆ ಖಾಯಂ ನಿವಾಸಿ ಸ್ಥಾನಮಾನ, ಎಲ್ಪಿಆರ್ ಸ್ಟೇಟಸ್ ಪಡೆಯಲು ಅವಕಾಶ ಕಲ್ಪಿಸಲಾಗುತ್ತದೆ. ಒಟ್ನಲ್ಲಿ ಈ Dignity Act 2025 ಮಸೂದೆಯು 10 ವರ್ಷಗಳಿಗಿಂತ ಹೆಚ್ಚು ಕಾಲ ಗ್ರೀನ್ ಕಾರ್ಡ್ಗಾಗಿ ಕಾದವರಿಗೆ $20,000 ಪಾವತಿಸಿ ತಮ್ಮ ಅರ್ಜಿಯನ್ನ ವೇಗವಾಗಿ ಮುಂದಕ್ಕೆ ಹೋಗುವಂತೆ ಮಾಡಲು ಕಾನೂನುಬದ್ಧ ಅವಕಾಶ ನೀಡುತ್ತದೆ. ಸದ್ಯ ಈ ಮಸೂದೆಯು ಇನ್ನೂ ಪ್ರಸ್ತಾಪದ ಹಂತದಲ್ಲಿದೆ ಹಾಗೂ ಅಮೆರಿಕದ ಕಾಂಗ್ರೆಸ್ನಲ್ಲಿ ಚರ್ಚೆಗೆ ಬರಬೇಕಿದೆ. ಇದು ಜಾರಿಯಾದರೆ ಅಮೆರಿಕದ ವಲಸೆ ವ್ಯವಸ್ಥೆಯಲ್ಲಿ ದೊಡ್ಡ ಬದಲಾವಣೆಯೂ ಆಗಲಿದೆ.